ನಮಸ್ಕಾರ. ನಮ್ಮ ಉಪ್ಪಾರ ಬೀದಿಯ banashankari ದೇವಸ್ಥಾನದ shatamanotsav ಕಾರ್ಯಕ್ರಮ. ಅದರಲ್ಲಿ ಹಲವಾರು ಮಹಿಳೆಯರು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರ ಬಗ್ಗೆ ಒಂದು ಸ್ವಲ್ಪ ಅವರಿಂದನೇ ಮಾಹಿತಿ ತೆಗೆದುಕೊಳ್ಳೋಣ. ಹಿರಿಯ ಪ್ರಾರಂಭ ಮಾಡೋಣ.
ನಮಸ್ಕಾರ. banashankari ಮಹಿಳಾ ಮಂಡಳ ವತಿಯಿಂದ ಮಾತಾಡ್ತೀನಿ. ಇದು banashankari ಉಪ್ಪಾರಗಲ್ಲಿ, banashankari ದೇವಸ್ಥಾನ ಉಪ್ಪಾರಗಲ್ಲಿ. ಇದು ಸ್ಥಾಪನೆ ಆಗಿ 101 ವರ್ಷ ಪಾದಾರ್ಪಣೆ ಆಗ್ತಾ ಇದೆ. ಅದಕ್ಕಾಗಿ ನಾವು shatamanotsav ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಮಹಿಳೆಯರೆಲ್ಲರೂ ಕೂಡಿ ನಾವು ಒಂದು ಮಹಿಳಾ ಮಂಡಳ ಸ್ಥಾಪನೆ ಮಾಡಿದ್ದೀವಿ. ಮತ್ತು ಅದರೊಳಗಿಂದ ನಮ್ಮ ಮಹಿಳೆಯರಿಗೆ ಏನೇನು ಕಾರ್ಯಕ್ರಮ, ಕುಂಭ ಇರ್ಬೋದು, ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ ಮತ್ತು ತಾಳ ಭಜನೆ ಅಂತೇಳಿ ಒಂದು ಹೊಸದ ಇದನ್ನು ಮಾಡಿದ್ದೇವೆ ನಾವು. ಇವು ಎಲ್ಲ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಅದಕ್ಕಾಗಿ ಈಗ ಕುಂಭ ಮೇಳಕ್ಕೆ 150ರಿಂದ 60 ಜನ ಕೂಡಿದ್ದಾರೆ. ಆಮೇಲೆ ಕುಂಭ ಚಂಡಿಕಾ ಹೋಮಿಗೆ 21 ಜೋಡಿ ಆಗಿದ್ದಾರೆ ಈಗ. ಮತ್ತು ಲಲಿತಾ ಸಹಸ್ರನಾಮಕ್ಕೆ ಏನಿಲ್ಲ ಅಂದ್ರೆ ಒಂದು 25 ಜನ ತಯಾರು ಮಾಡ್ಕೊಂಡಾರ. ಆಮೇಲೆ ಕುಂಕುಮಾರ್ಚನೆಗೆ ಒಂದು 200ರಿಂದ 250 ಜನ ಈಗಾಗಲೇ ಹೆಸರು ಕೊಟ್ಟಿದ್ದಾರೆ. ಅವನ್ನೆಲ್ಲ ನಾವು ಚೆನ್ನಾಗಿ ಮಾಡ್ಬೇಕಂತ ಇದು ಮಾಡಿದ್ದೇವೆ. ಮತ್ತು ಮುಂದಿನ ಬರುವಂಥ ದಿನ ಒಳಗೆ ಏನು banashankari ದೇವಿ ನಮಗೆ ಏನು ಆಶೀರ್ವಾದ ಮಾಡ್ತಾಳೆ, ಅದನ್ನೆಲ್ಲ ಕೆಲಸ ನಾವು ಮಾಡ್ಬೇಕಂತ ಮಾಡಿದ್ವಿ.
ನಮಸ್ಕಾರ ಮಾಡ್ಬಿಡ್ರಿ ನೀವು. ನಮಸ್ಕಾರ. ಇದು 100ನೇ ವರ್ಷದ shatamanotsav ನ ಶ್ರೀ banashankari ದೇವಿಯವರದ 100ನೇ ವರ್ಷ shatamanotsav ನ ನಾವು ಆಚರಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಗುರು ಹಿರಿಯರ ಸಮ್ಮುಖದಲ್ಲಿ ಹಾಗೂ ನಮ್ಮ banashankari ಅಂತ ಮಹಿಳಾ ಮಂಡಳನ ನಾವು ಇದೇ ವರ್ಷ ನಾವು ಓಪನಿಂಗ್ ಮಾಡಿದ್ದೀವಿ. ನಾವೆಲ್ಲ ಮಹಿಳೆಯರು ಕೂಡ ಇದ್ರೊಳಗೆಲ್ಲ ಭಾಗಿಯಾಗಿದ್ದೀವಿ. ಹಾಗೆ ಕುಂಭಮೇಳ ಇದೆ, ಆಮೇಲೆ ಚಂಡಿಕಾ ಹೋಮ ಇದೆ, ಕನ್ಯಾ ಪೂಜೆ ಇದೆ. ಇದನ್ನೆಲ್ಲ ನಾವು ಹೆಣ್ಮಕ್ಳು ಕೂಡಿ ನಾವು ಇದಕ್ಕೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಹೆಣ್ಮಕ್ಳು ಕೂಡಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಹಾಗೆ ಹೆಣ್ಮಕ್ಳು ಕೂಡ ಒಂದು ಹೆಜ್ಜೆ ಹಾಕ್ತಾ ಇದ್ದೀವಿ. ಅದೇ ರೀತಿ ತುಂಬ ವಿಜೃಂಭಣೆಯಿಂದ ಮಾಡಬೇಕಾ ಅಂತ ನಾವೆಲ್ಲ ಹೆಣ್ಮಕ್ಳು ಕೂಡಿ ನಾವು ಇದನ್ನು ಮಾಡಬೇಕು ಅಂತ ಎಲ್ಲರೂ ದೃಢವಾಗಿ ನಿಂತಿದ್ದೀವಿ. ಹಾಗೆ ನಮ್ಮ ಗುರು ಹಿರಿಯರು ಕೂಡ ನಮಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಹೆಣ್ಮಕ್ಳಿಗೆ. ಇಷ್ಟು ದಿನ ಯಾರೂ ಹೆಣ್ಮಕ್ಳು ಮುಂದೆ ಹೋಗಿ ಯಾರೂ ಮಾಡ್ತಿದ್ದಿಲ್ಲ. ಈ ಥರ ಈಗ ನಾವು ಎಲ್ಲ ಹೆಣ್ಮಕ್ಳು ಕೂಡಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ಮುಂದೆ ಇದ್ದೀವಿ. ಉಡಿ ತುಂಬ ಕಾರ್ಯಕ್ರಮ ಆಗಲಿ, ಬಳೆ ಉಡಿಸೋ ಕಾರ್ಯಕ್ರಮ ಆಗಲಿ, ಕುಂಭಮೇಳದಲ್ಲಿ ಆಗಲಿ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ಹೆಣ್ಮಕ್ಳು ಮುಂದೆ ನಿಂತು ಎಲ್ಲ ಕಾರ್ಯಗಳನ್ನು ನಾವು ಕೂಡ ಮಾಡ್ತಾ ಇದ್ದೀವಿ. ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಸದಾ ಹೀಗೆ ಇರಲಿ ಅಂತ ಕೇಳ್ತಾ ಈ 100ನೇ ವರ್ಷದ shatamanotsav ನ ತುಂಬ ವಿಜೃಂಭಣೆಯಿಂದ ಆಗಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನೀನೇ ತಗೋ. ಮಾಹಿತಿ. ಧನ್ಯವಾದಗಳು.